ಆತನದ್ದು ಏಳು ವರ್ಷದ ಪ್ರೀತಿ. ಪ್ರೀತಿ ಹೆಸರಲ್ಲಿ ಮಾಡಬಾರದನ್ನೆಲ್ಲ ಮಾಡಿದ್ರು. ಹೆಣ್ಮಗಳು ಗರ್ಭಿಣಿ ಆಗ್ತಿದ್ದಂತೆ ಈ ಮಗು ನನ್ನದಲ್ಲ ಅಂದಿದ್ದ. ಕೊನೆಗೂ ಜೈಲಿಗೂ ಸೇರಿದ್ದ. ಈಗ ಡಿಎನ್ಎ ವರದಿ ಬಂದಿದ್ದು ಅಸಲಿ ರಹಸ್ಯ ಬಟಾ ಬಯಲಾಗಿದೆ.
ಅವರಲ್ಲ ಅಂತ ಹೇಳಿದ್ದು ಅವರದ್ದು. ಈಗ ಡಿ ಎನ್ ಎಲ್ಲಿ ಅವನದ್ದು ಪ್ರೂವ್ ಆಯ್ತಲ್ಲ, ಮದುವೆ ಮಾಡ್ಕೊಳ್ಳಿ ಅಂತ.
ಸುಮಾರು ಎರಡು ತಿಂಗಳ ಹಿಂದೆ ರಾಜ್ಯದಲ್ಲಿ ಭಾರೀ ಸುದ್ದಿಯಾಗಿದ್ದ ಪುತ್ತೂರಿನ ಬಿಜೆಪಿ ಮುಖಂಡನ ಪುತ್ರನ ಲವ್ ಸೆಕ್ಸ್ ದೋಖಾ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಷ್ಟು ದಿನ ನಾನವನಲ್ಲ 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 ಅಂತಿದ್ದವನ ಅಸಲಿ ಮುಖ ಬಟ್ಟ ಬಯಲಾಗಿದೆ. ಪ್ರೀತಿಸಿದವಳಿಗೆ ಮದುವೆಯಾಗೋದಕ್ಕೂ ಮೊದಲು ಮಗು ಕರುಣಿಸಿದವನ ಅಸಲಿ ಕಹಾನಿ ಡಿಎನ್ಎ ಪರೀಕ್ಷೆಯಲ್ಲಿ ಬೀದಿಗೆ ಬಿದ್ದಿದೆ. ಲವ್ ಸೆಕ್ಸ್ ದೋಖಾ, ನಾನಲ್ಲ ಅಂತಿದ್ದವನಿಗೆ ಸಂಕಷ್ಟ. ಡಿಎನ್ಎ ಪರೀಕ್ಷೆಯಲ್ಲಿ ಮಗುವಿನ ತಂದೆ ಅನ್ನೋದು ದೃಢ. ಈತನ ಹೆಸರು ಕೃಷ್ಣ ಜೆ ರಾವ್ ಅಂತ. ಪುತ್ತೂರಿನ ಬಿಜೆಪಿ ಮುಖಂಡನ ಪುತ್ರ. ಸಂತ್ರಸ್ತ ಹೆಣ್ಮಗಳನ್ನ ಪ್ರೀತಿ ಹೆಸರಲ್ಲಿ ಪುಸಲಾಯಿಸಿದ್ದವ ಏಳು ವರ್ಷಗಳಿಂದ ಲವ್ವಿ ಡವ್ವಿ ನಡೆಸ್ತಿದ್ದ. ಪ್ರೀತಿ ಹೆಸರಲ್ಲಿ ಆಗಾಗ್ಗ ದೈಹಿಕ ಸಂಪರ್ಕವನ್ನೂ ಬೆಳೆಸಿದ್ದ. ಯಾವಾಗ ಪ್ರೀತಿ ಹೆಸರಲ್ಲಿ ಇಬ್ಬರೂ ಮೈಮರೆತ್ರೋ ಯುವತಿ ಗರ್ಭಿಣಿಯಾಗಿದ್ಲು. ಆ ಕ್ಷಣದಿಂದಲೇ ಕಳ್ಳಾಟ ಶುರು ಮಾಡಿದ್ದ ಕಳ್ಳ ಕೃಷ್ಣ ಇದು ನನ್ನ ಮಗುವಲ್ಲ ಅಂತ ಖ್ಯಾತೆ ತೆಗೆದಿದ್ದ. ಕೊನೆಗೆ ಇದೇ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಿದ್ದಂತೆ ಕಂಬಿ ಹಿಂದೆಯೂ ಸೇರಿದ್ದ. ಇದೀಗ ಇಡೀ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಡಿಎನ್ಎ ಪರೀಕ್ಷೆಯಲ್ಲಿ ಗಂಡು ಮಗುವಿನ ತಂದೆ ಕೃಷ್ಣನೇ ಅನ್ನೋದು ಸಾಬೀತಾಗಿದೆ.
ಅದೇ ಅಂದರೆ ಈಗ ಅವರಲ್ಲ ಅಂತ ಹೇಳಿದ್ದು ಅವರದ್ದು. ಈಗ ಡಿ ಎನ್ ಎಲ್ಲಿ ಅವನದ್ದು ಪ್ರೂವ್ ಆಯ್ತಲ್ಲ ಅಷ್ಟೇ. ಅಂದರೆ ಈಗ ಮದುವೆ ಮಾಡ್ಕೊಳ್ಳಿ ಅಂತ ನಾನು ಅಷ್ಟೇ ಒಪ್ಪಿಕೊಳ್ತೇನೆ.
ಅವರು ನಿಮಗೆ ತುಂಬ ಅಪವಾದ ಮಾಡಿದ್ದಾರೆ ನಿಮ್ಮ ಅವರ ಫ್ಯಾಮಿಲಿಯವರು.
ಹೌದು, ಅಂದರೆ ಅವನು ಬೇರೆಯವ್ರದನ್ನೇ ಬೇರೆ ಹೇಳೋ ಹೇಳೋರನ್ನೆಲ್ಲ ಕೇಳಿ ಅವನು ಹಾಗೆ ಹೇಳಿರ್ಬೋದು. ಈಗ ಮಗುಗೆ ಅಪ್ಪ ಬೇಕಲ್ಲ, ಅದಕ್ಕೋಸ್ಕರ ನಾನು ಅಷ್ಟೇ ಮದುವೆ ಮಾಡಲಿ ಈಗ ಸಹ ಅಂತ ಅಷ್ಟೇ ಹೇಳುದು.
ಅವನ ಮೇಲೆ ಪ್ರೀತಿ ಸಹ ಇದೆಯಾ ನಿಮಗೆ?
ಇದೆ, ಇಷ್ಟು ಏಳು ವರ್ಷದಿಂದ ಇತ್ತು. ಈಗ ಹಾಗೆ ಹೇಳಿದ ಕೂಡಲೇ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ.
ಯುವತಿ ಗರ್ಭಾವತಿ ಅಂತ ಗೊತ್ತಾದಾಗಲೇ ಕುಟುಂಬಸ್ಥರು ಮದುವೆಗೆ ಒತ್ತಾಯಿಸಿದ್ರು. ಆದ್ರೆ ಕೃಷ್ಣ ಒಪ್ಪದೇ ಇದ್ದಾಗ ಯುವತಿ ಕುಟುಂಬಸ್ಥರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಈ ವೇಳೆ ಡಿಎನ್ಎ ಪರೀಕ್ಷೆ ಮಾಡಬೇಕು ಅಂತ ಆರೋಪಿಯೇ ಕೋರ್ಟ್ನಲ್ಲಿ ಮನವಿ ಮಾಡಿದ್ದ. ಕೊನೆಗೆ ನ್ಯಾಯಾಧೀಶರ ಮುಂದೆಯೇ ಸಂತ್ರಸ್ತ ಯುವತಿ, ಮಗು ಮತ್ತು ಕೃಷ್ಣ ಜೆ ರಾವ್ನ ರಕ್ತದ ಮಾದರಿ ಸಂಗ್ರಹಿಸಿ ಬೆಂಗಳೂರಿನ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿತ್ತು. ಈಗ ಪಾಸಿಟಿವ್ ವರದಿ ಬಂದಿದ್ದು ಗಂಡು ಮಗುವಿನ ತಂದೆ ಈತನೇ ಅನ್ನೋದು ಗೊತ್ತಾಗಿದೆ. ಈ ಬಗ್ಗೆ ಮಾತನಾಡಿದ ವಿಶ್ವಕರ್ಮ ಮಹಾಸಭಾದ ಅಧ್ಯಕ್ಷ ಕೆಪಿ ನಂಜುಂಡಿ, ಹಿಂದೂ ಮುಖಂಡರೇ ಮುಂದೆ ನಿಂತು ಇವರಿಬ್ಬರ ಮದುವೆ ಮಾಡಿಸಬೇಕು ಎಂದಿದ್ದಾರೆ.
ಡಿ ಎನ್ ಎ ಮೂಲಕನೇ ಅವನೇ ಅಪ್ಪ ಅಂತ ಆದ್ಮೇಲೂ ಕೂಡ ಅವ್ರೇನಾದರೂ ಹಠ ಮಾಡಬಾರ್ದು. ದೊಡ್ಡ ಮನಸ್ಸು ಮಾಡಿ ಆ ಹುಡುಗಿನ ಮದುವೆ ಮಾಡ್ಕೊಂಡು ಅವ್ರಿಗೊಂದು ಬಾಳ್ವೆ ಕೊಡಬೇಕು ಅಂತ. ಈಗಲೂ ಕಾನೂನಲ್ಲಿ ನಮಗೆ ಭಾಳಷ್ಟು ಅವಕಾಶಗಳು ಅವ್ರನ್ನ ಶಿಕ್ಷುವಂಥದ್ದಿದ್ರೂ ಕೂಡ ನಾವು ಮಾಡೋದಿಲ್ಲ. ಒಂದು ಸಂಸಾರ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇದ್ದೀವಿ. ಹಿಂದುತ್ವನ ಪ್ರತಿಪಾದನೆ ಮಾಡೋ ಪ್ರತಿಯೊಬ್ಬರು ಕೂಡ ಆ ಹುಡುಗಿಗೆ ಒಂದು ಬಾಳು ಕೊಡಿಸ್ಬೇಕು ಅಂತಲೇ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಒಟ್ನಲ್ಲಿ ಪ್ರೀತಿ ಹೆಸರಲ್ಲಿ ಮೈಮರೆತ್ರೆ ಏನಾಗುತ್ತೆ ಅನ್ನೋದಿಕ್ಕೆ ಈ ಘಟನೆಯೇ ಸಾಕ್ಷಿ. ಮಾಡಿದ್ದು ಮಣ್ಣು ತಿನ್ನೋ ಕೆಲಸ ಆದ್ರೂ ನಂದೇನೂ ತಪ್ಪಿಲ್ಲ ಅಂತಾರಂದ್ರೆ ಏನ್ ಹೇಳ್ಬೇಕು ಹೇಳಿ? Ajit Kumar, news eighteen, Puttur.